ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮದ ಬಸ್ ನಿಲ್ದಾಣದಲ್ಲಿ ದೋಟಿಹಾಳವ ಕೇಸೂರು ಅವಳಿ ಗ್ರಾಮದ ನಾಗರಿಕರು ಗುರುವಾರ ರಾತ್ರಿ ಸಮಾವೇಶಗೊಂಡು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಮಂಗಳವಾರ ಉಗ್ರಗಾಮಿಗಳು ನಡೆಸಿದ ಹೇಯ ಕೃತ್ಯವನ್ನು ಖಂಡಿಸಿದರು. ಜೊತೆಗೆ ಮೃತಪಟ್ಟ ಅಮಾಯಕರ ಸಾವಿಗೆ ಕ್ಯಾಂಡಲ್ ದೀಪ ಬೆಳಗಿಸಿ ಶ್ರದ್ಧಾಂಜಲಿ ಅರ್ಪಿಸಿ ಮೃತರ ಗೌರವಾರ್ಥ ನುಡಿನಮನ ಸಲ್ಲಿಸಿದರು. ಈ ವೇಳೆ ಶಿಕ್ಷಕ ನಾಗರಾಜ್ ಶೆಟ್ಟರ್ ಅವರು ಮಾತನಾಡಿ, ಭಾರತ ಶಾಂತಿಪ್ರಿಯ ರಾಷ್ಟ್ರವಾಗಿದ್ದು ಇಲ್ಲಿರುವ ಸಹೋದರರ ಸಮಾನರಾಗಿದ್ದಾರೆ. ಇಂತಹ ಕೃತ್ಯವನ್ನು ಒಟ್ಟಾಗಿ ಖಂಡಿಸಬೇಕಿದೆ ಎಂದರು. ಹನುಮಂತರಾವ್ ದೇಸಾಯಿ ಅವರು ಮಾತನಾಡಿ, ಉಗ್ರರಿಗೆ ಯಾವುದೇ ಧರ್ಮವಿಲ್ಲ, ಅವರು ಮಾನವೀಯ ಅಂತಃಕರಣ ಮರೆತು ಇಂತಹ ಹೇಯ ಕೃತ್ಯ ಎಸಗಿದ್ದಾರೆ. ಅವರಿಗೆ ಭಾರತೀಯ ಸೇನೆ ತಕ್ಕ ಪಾಠ ಕಲಿಸಬೇಕು. ನಮ್ಮ ಬಿಎಸ್ಎಫ್ ಯೋಧನನ್ನು ಪಾಕಿಸ್ತಾನ ವಶಕ್ಕೆ ಪಡೆದಿದೆ. ಈ ನಡೆಗೆ ಕೇಂದ್ರ ಸರ್ಕಾರ ಪಾಕಿಸ್ತಾನ ವಿರುದ್ಧ ಈಗಾಗಲೇ ಕಠಿಣ ಕ್ರಮ ತೆಗೆದುಕೊಳ್ಳುತ್ತಿದೆ. ರಾಜತಾಂತ್ರಿಕವಾಗಿ ಏನು ಮಾಡಬೇಕು ಅದನ್ನು ಈಗಾಗಲೇ ಮಾಡುತ್ತಿದೆ. ಸರ್ಕಾರ ಯಾವುದೇ ಸಂದರ್ಭದಲ್ಲಿ ಏನೇ ನಿರ್ಧಾರ ತೆಗೆದುಕೊಂಡರೂ ನಾವು ಅದಕ್ಕೆ ಬದ್ಧರಾಗಿರುತ್ತೇವೆ. ಭಯೋತ್ಪಾದಕರನ್ನು ಹುಡುಕಿ ಸದೆ ಬಡಿದು ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿ ಮಾಡುವ ಮುಖೇನ ಮೃತರ ಆತ್ಮಕ್ಕೆ ಶಾಂತಿ ಸಿಗುವಂತಾಗಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೇಸೂರು ಮತ್ತು ದೋಟಿಹಾಳ್ ಅವಳಿ ಗ್ರಾಮದ ವಿವಿಧ ಸಮಾಜದ ಹಿರಿಯರು ಹಾಗೂ ಯುವಕರು ಹಾಜರಿದ್ದರು.
ನೋಡಿಬೋದು, ಇವತ್ತು ದಿವಸ ತಾವೆಲ್ಲ ಟಿವಿ ಮಾಧ್ಯಮದಲ್ಲಿ ನೋಡಿದ್ದೀರಿ. ಒಬ್ಬ ನಿನ್ನೆ 16 ತಾರೀಕು ಮದುವೆಯಾಗಿ 18ಕ್ಕೆ ಅವರು ಹನಿಮೂನ್ಗೆ ಹೋಗಿರ್ತಕ್ಕಂಥ ಘಟನೆಯನ್ನ ತಾವೆಲ್ಲರೂ ಕೂಡ ಟಿವಿಯಲ್ಲಿ ವೀಕ್ಷಣೆ ಮಾಡಿದ್ರೆ ನಿಜವಾಗ್ಲೂ ಕೂಡ ನಮ್ಮ ಪ್ರತಿಯೊಬ್ಬರ ಕಣ್ಣಲ್ಲೂ ಕೂಡ ಅಂತ ಒಂದು ಘಟನೆಯನ್ನ ನಿರೀಕ್ಷೆ ಮಾಡಿರಲಿಲ್ಲ. ಅಂತ ಘಟನೆ ಮಾಡ್ತಕ್ಕಂಥ ಯಾರೇ ಇರಲಿ ಇವತ್ತು ದಿವಸ ಅಂತ ಉಗ್ರರಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಬೇಕು. ಅವರು ಯಾವುದೇ ತೀರ್ಮಾನ ತಗೊಂಡು ಆ ತೀರ್ಮಾನಕ್ಕೆ ನಾವೆಲ್ಲ ಹಿಂದೂಗಳು ತಯಾರಾಗಿರ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇದೀಗ ತಾನೇ ಬಂದಿರತಕ್ಕಂಥ ಸುದ್ದಿಯಲ್ಲಿ ನಮ್ಮ ಭಾರತದ ಒಬ್ಬ ಯೋಧ ಪಾಕಿಸ್ತಾನದ ಒಂದು ಬಾರ್ಡರ್ನ ಅಚಾನಕ್ ಪ್ರವೇಶ ಮಾಡಿದಾಗ ಆ ಒಂದು ಯೋಧನನ್ನ ಪಾಕಿಸ್ತಾನ ಸೇನೆ ಸೆರೆ ಹಿಡಿದಿದೆ. ಅದನ್ನು ಕೂಡ ಅವರು ತಮ್ಮ ಸಮಾಧಾನದಿಂದ ಏನೋ ಒಂದು ಭಾರತ ಮತ್ತು ಪಾಕಿಸ್ತಾನ ಧ್ವಜ ಸಮಿತಿ ಇದೆ, ಆ ಸಮಿತಿಯಲ್ಲಿ ಚರ್ಚೆ ನಡೆಸ್ತಾ ಇದ್ದಾರೆ. ಆ ಚರ್ಚೆಯಲ್ಲೂ ಕೂಡ ಆ ಒಂದು ಯೋಧನ ಒಂದು ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಿದಾಗೆ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದಾಗೆ ಆ ಯೋಧನೆ ಕೂಡ ಬಿಡುಗಡೆ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಆ ಒಂದು ಪ್ರಧಾನಮಂತ್ರಿಗಳು ಏನ್ ತೀರ್ಮಾನ ತಗೊಳ್ತಾರೆ ಆ ತೀರ್ಮಾನಕ್ಕೆ ಈ ಒಂದು ನಾವೇನೆಲ್ಲರೂ ಕೂಡ ಇವತ್ತು ದಿವಸ ಕೇಸೂರು ದೋಟಾಳದಲ್ಲಿ ಜಾತ್ಯತೀತವಾಗಿ ನಾವೆಲ್ಲ ಕಲ್ತಿದ್ದೀವಿ. ಈ ಒಂದು ಮೊಂಬತ್ತಿಯನ್ನ ನಾವೇನು ಹಿಡಿದಿದ್ದೀವಿ, ಇದರ ಮೇಲೆ ಪ್ರಮಾಣಪೂರ್ವಕವಾಗಿ ನಾವು ಮಾಡಿ ಅವರು ತೆಗೆದುಕೊಳ್ತ ತೀರ್ಮಾನಕ್ಕೆ ನಾವೆಲ್ಲರೂ ಕಟಿಬದ್ಧರಾಗಿರ್ತೀವಿ ಅಂತೇಳಿ ಇಲ್ಲಿಂದ ಕೂಡ ನಾವು ಭಾರತ ಸರ್ಕಾರಕ್ಕೆ ಸಂದೇಶವನ್ನು ಕಳಿಸ್ಬೇಕಂತೇಳಿ ನಾನು ತಮ್ಮೆಲ್ಲರೂ ಕೂಡ ವಿನಂತಿ ಮಾಡಿಕೊಂಡು, ಏನು ಇಂಥ ಒಂದು ಘಟನೆಯಲ್ಲೂ ಕೂಡ ನಾವು ಕೂಡ ಇದನ್ನ ಈ ಕಾರ್ಯಕ್ರಮವನ್ನು ನಿನ್ನೆ ಮಾಡಬೇಕಾಗಿತ್ತು. ಅದರಲ್ಲೂ ಕೂಡ ಕರ್ನಾಟಕದ ಒಬ್ಬ ಸಚಿವರು ಸುಮಾರು 170 ಜನ ನಮ್ಮ ಕರ್ನಾಟಕದ ಒಂದು ಪ್ರವಾಸಿಗರಲ್ಲಿ ಏನು ಹೋಗಿದ್ರು, ಅವರನ್ನೆಲ್ಲರೂ ಕೂಡ ಸುರಕ್ಷಿತವಾಗಿ ನಮ್ಮ ಬೆಂಗಳೂರಿಗೆ ಒಂದೇ ವಿಮಾನದಲ್ಲಿ ಕರ್ಕೊಂಡು ಬಂದಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಿ ಸಂದರ್ಭ ಹೇಳಿ, ಇಂಥ ಒಂದು ಘಟನೆ ನಡೀತಕ್ಕಂಥದ್ದು ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಿಲ್ಲ. ಇಂಥ ಘಟನೆಯನ್ನು ಕೂಡ ನಮ್ಮ ಎಲ್ಲೇ ದೂರದ ಜಮ್ಮು ಕಾಶ್ಮೀರದಲ್ಲಾದ್ರೂ ಕೂಡ ದೋಟಾಳದಲ್ಲೂ ಕೂಡ ಅದಕ್ಕೆ ನಾವೆಲ್ಲರೂ ಕೂಡ ಸಪೋರ್ಟ್ ಆಗಿ ನಿಂತಿರ್ತೀವಿ ಅಂತ ಹೇಳಿ ಇಂಥ ಒಂದು
ಘಟನೆಗಳು ಪದೇ ಪದೇ ಆಗ್ತಾ ಇರೋದು ದೇಶದ ಒಂದು ಅತಿ ದೊಡ್ಡ ದುರಂತ. ಇವತ್ತು ದೇಶ ಈ ವಿಕೃತ ಮನಸ್ಸಿನಿರುವಂತಹ ಜಿಹಾದಿಗಳ ಮನಸ್ಥಿತಿ ಯಾವ ತರ ಇದೆ ಅನ್ನೋದನ್ನ ಮತ್ತೊಮ್ಮೆ ಅವರು ಪ್ರೂವ್ ಮಾಡಿಕೊಟ್ಟಿದ್ದಾರೆ. ಈ ಜಿಹಾದಿಗಳನ್ನ ನಾವು ಇಡೀ ಕೇವಲ ದೇಶದ ಪ್ರಧಾನಿ ಒಬ್ಬರೇ ನಿರ್ಮೂಲನೆ ಮಾಡೋ ಜವಾಬ್ದಾರಿ ಅಲ್ಲ, ಇಡೀ ದೇಶದ ರಕ್ಷಣಾ ವ್ಯವಸ್ಥೆ ಒಬ್ಬರೇ ನಿರ್ಮೂಲನೆ ಮಾಡೋದಲ್ಲ, ಪ್ರತಿಯೊಬ್ಬ ಭಾರತೀಯ ಮನಸ್ಸಿನಲ್ಲಿ ಕೂಡ ಇಂಥ ವಿಕೃತ ಇರುವಂತ ಈ ಒಂದು ಲಜ್ಜೆಗೆಟ್ಟಂತ ಜಿಹಾದಿ ಮನಸ್ಥಿತಿ ಇರುವಂತವ್ರನ್ನ ಪ್ರತಿಯೊಬ್ಬರು ಕೂಡ ನಾವು ಪ್ರತಿದಿನ ಅವ್ರನ್ನ ಕೊಲ್ಲುವಂತ ಕೆಲಸ ಮಾಡಬೇಕು. ಯಾವ ರೀತಿ ಇವತ್ತು ಕಾಶ್ಮೀರದಲ್ಲಿ ಅವ್ರನ್ನ ಹುಡುಕಿ ಹುಡುಕಿ ಹೊಡೆಯಕತ್ತಾರ, ದೇಶದ ಒಳಗಿರುವಂತ ವಿಕೃತ ಜಿಹಾದಿಗಳನ್ನು ಕೂಡ ಅದೇ ರೀತಿ ಹುಡುಕಿ ಹುಡುಕಿ ಹೊಡುವಂತ ಕೆಲಸ ಅಂತ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ಒಂದು ಭರತ ಖಂಡ ಮುಂದೆ ನಾವು ಬಹಳ ಮೂಲವಾಗಿ ನಾವು ಬದುಕೋದೇ ಬಹಳ ಕಷ್ಟ ಆಗ್ಬಿಟ್ಟಿದೆ ಭಾರತದಲ್ಲಿ ಅನ್ನೋದನ್ನ ಅವ್ರು ಮತ್ತೊಮ್ಮೆ ಪ್ರೂಫ್ ಮಾಡಕತ್ತಾರೆ. ನಿಜವಾಗ್ಲೂ ನಮ್ಗೆ ಎಷ್ಟು ಒಂದು ಶೋಚನೀಯ ಸ್ಥಿತಿ ಅಂತಂದ್ರೆ, ಅವ್ರು ಹಿಂದೂಗಳು ಹೌದೋ ಅಲ್ಲ ಅಂತ ತಿಳ್ಕೊಂಡು ಹೇಳಿ ಹೇಳಿ ಹೊಡಿತಾರ ಅಂತಂದ್ರೆ ಅವ್ರ ಒಂದು ವಿಕೃತ ಮನಸ್ಸಿಗೆ ನಾವೆಲ್ಲರೂ ಕೂಡ ಇವತ್ತು ಅವರ ವಿಕೃತಕ್ಕೆ ನಾವು ಸೇಡ್ ತೀರಿಸ್ಕೊಳ್ಳುವಂತ ವ್ಯವಸ್ಥೆ ಮಾಡ್ಕೊಳ್ಳೇಬೇಕು. ನಾವು ಇವತ್ತು ಭಾರತ ದೇಶ ಎಂದೂ ಕೂಡ ಹಿಂಸೆಯನ್ನು ಕೊಟ್ಟಂತ ದೇಶ ಅಲ್ವೇ ಅಲ್ಲ. ಇತಿಹಾಸ ಪುರಾಣಗಳಿಂದ ನೋಡ್ಕೊಂತ ಬಂದ್ರೆ ಭಾರತ ದೇಶ ಅಹಿಂಸಾವಾದಿ ಅಂತ ಸಿದ್ಧಾಂತವನ್ನು ಇಟ್ಕೊಂಡು ಬಂದಂತ ದೇಶ. ಇವತ್ತು ನಮ್ಮ ಭಾರತ ದೇಶ ಎಷ್ಟು ಒಂದು ಭಾರತೀಯರು ಮೂಲ ಭಾರತೀಯರಾಗಿರುವಂತ ನಾವೆಲ್ಲರೂ ಕೂಡ ಎಂತ ಒಂದು ಕಷ್ಟ ಜೀವನ ಮಾಡ್ಬೇಕನ್ನೋ ಒಂದು ಸ್ಥಿತಿ ಬರ್ತಾ ಇದೆ. ನಿಜವಾಗ್ಲೂ ನಾವು ಕಾಶ್ಮೀರಕ್ಕ ಯಾವಾಗೆಲ್ಲ ನಾವೆಲ್ಲ ಕೇಳ್ತಿದ್ವಿ ಕಾಶ್ಮೀರದಲ್ಲಿ ಹೋಗೋದೇ ಕಷ್ಟ ಅಂತ ತಿಳ್ಕೊಂಡು. ಬಾಂಬೆ ಮತ್ತು ರೋಜಾ ಸಿನಿಮಾಗಳನ್ನು ನೋಡಿದಾಗ ನಾವೆಲ್ಲ ಅನಿಸ್ತಿತ್ತು. ಅಂತದನ್ನ ಇವತ್ತು ಪ್ರಧಾನಿ ಅವರು 370 ಅಂತ ತೆಗೆದಾಗಿಂದ ಅದೊಂದು ಒಳ್ಳೆ ಕಾಶ್ಮೀರ ಅನ್ನೋದು ಒಂದು ಸ್ವರ್ಗವಾಸಿ, ಭಾರತೀಯರಿಗೆ ಸ್ವರ್ಗವಾಸಿ ಆಗಿದ್ದು ಅನ್ಕೊಂಡಿರುವಂತ ಒಂದು ಪ್ರವಾಸಿ ತಾಣ. ಇವತ್ತು ಎಲ್ಲ ಭಾರತೀಯರು ಕೂಡ ಅಲ್ಲಿ ವ್ಯಾಪಾರ ಮಾಡೋದಾಗ್ಲಿ ಮತ್ತೆ ಪ್ರವಾಸೋದ್ಯಮ ಆಗಿರ್ಬೋದು ಎಲ್ಲವನ್ನು ಮಾಡುವಂತ ಒಂದು ವಾತಾವರಣ ನಿರ್ಮಾಣ ಆಗಿತ್ತು. ಇಂಥ ಒಂದು ಒಳ್ಳೆ ವಾತಾವರಣವನ್ನು ಕೆಡಿಸಿದಂತ ಒಂದು ಹೇಯ ಕೃತ್ಯ ಮಾಡಿದಂತ ಆ ಜಿಹಾದಿಗಳಿಗೆ ನಮ್ಮೆಲ್ಲರ ಒಂದು ಶಾಪ ಜೊತೆಗೆ ಆ ಎಲ್ಲ ಒಂದು ವೀರ ಮರಣವನ್ನಪ್ಪಿದಂತ ಅವರ ಒಂದು ಉಗ್ರಗಾಮಿಗಳ ಒಂದು ಕೃತ್ಯಕ್ಕೆ ವೀರ ಮರಣವನ್ನಪ್ಪಿದಂತ ಎಲ್ಲ ಒಂದು ನಮ್ಮ ಭಾರತೀಯ ಮನಸ್ಸುಗಳನ್ನ ಎಲ್ಲ ಒಂದು ಕಣ್ಣೀರಿನ ಶೋಕಿಯಲ್ಲಿ ಕಲ್ಪಿಸಿದಂತ ಮಾಡಿದಂತ ಒಂದು ಉಗ್ರಗಾಮಿಗಳಿಗೆನ್ನ ನಾವೆಲ್ಲರೂ ಕೂಡ ಅವರಿಗೆ ಶಾಪ ಹಾಕುತ್ತಾ ಆ ವೀರ ಮರಣವನ್ನಪ್ಪಿದಂತ ಎಲ್ಲ ಒಂದು ಈ ನಮ್ಮ ಸಹೋದರರಿಗೆ ನಾವು ಆ ದೇವರವರ ಆತ್ಮಕ್ಕೆ ಶಾಂತಿ ಕೊಳ್ಳಿ, ಮುಂದೆ ಈ ದೇಶ ಇಂಥ ಸ್ಥಿತಿಗಳನ್ನು ನೋಡದೆ ಆಗಲಿ ಅನ್ನೋ ಒಂದು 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 ಸಂಕಲ್ಪವನ್ನು ಮಾಡೋಣ. ಎಲ್ಲರೂ ಕೂಡ ನಾವು ಬೇರೆ ಒಂದು ರಕ್ಷಣಾ ವ್ಯವಸ್ಥೆ ಅಷ್ಟೇ ನಮ್ಮ ಭಾರತೀಯರನ್ನ ಕಾಪಾಡೋದಲ್ಲ, ಪ್ರತಿಯೊಬ್ಬರು ಕೂಡ ನಾವು ಕೂಡ ನಮ್ಮ ನಮ್ಮ ಭಾರತೀಯರನ್ನ ಕಾಪಾಡುವಂತ ಕೆಲಸ ಆಗ್ಬೇಕಂತಕೊಂಡು ಹೇಳ್ತಾ ಇವತ್ತಿನ ಒಂದು ದುಃಖದ ಒಂದು ಸನ್ನಿವೇಶದಲ್ಲಿ ನನಗೆ ನಿಜವಾಗಲೂ ಕೂಡ ಒಂದು ಶೋಚನೀಯ ಸ್ಥಿತಿಯಲ್ಲಿ ನಾವು ಮಾತಾಡುವಂತ ಸ್ಥಿತಿ ಬರ್ತಾ ಇದೆ.
ಇದು ಇನ್ನೇ ಮಾಡಬಾರ್ದು ಅಂತ ತಿಳ್ಕೊಂಡು ಮರುಕಳಿಸಬಾರ್ದು. ಇದಕ್ಕೆ ಅಂತ್ಯ ಆಡ್ಬೇಕು. ಬರೇ ದೇಶ ಒಂದೇ ಅಂತ್ಯ ಆಡ್ದಲ್ಲ, ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಪ್ರಧಾನಿ ಅವರಿಗೆ ನಾವೆಲ್ಲರೂ ಕೂಡ ನಾವು ಈ ಸಂದರ್ಭದಲ್ಲಿ ಭಾರತೀಯರೆಲ್ಲರೂ ಕೂಡ ನಿಮ್ ಜೊತೆ ಇರ್ತೀವಿ. ನೀವು ತೆಗೆದುಕೊಳ್ಳುವಂತ ನಿರ್ಧಾರದಿಂದ ನಾವೆಲ್ಲರೂ ನಿಮ್ಗ ಬೆನ್ನೆಲುಬಾಗಿ ಇರ್ತೀವಿ ಅಂತ ತಿಳ್ಕೊಂಡು ಹೇಳ್ತಾ ನಾನು ಈ ಒಂದು ದುಃಖದ ನಮನಗಳನ್ನ ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.